ಸರ್, ರೆಕಾರ್ಡ್ ಆಗಿಲ್ಲ ಅನ್ನೋದು ಒಂದು ವಿಚಾರ. ಆದರೆ ಇಲ್ಲಿ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ನಮಗೆ ಈ ಹೀಲಿಯಂ ಗ್ಯಾಸ್ ಅವ್ನಿಗೆ ಎಲ್ಲಿಂದ ಬರ್ತದೆ ಅಂತ. ಅವ್ನು ಬರ್ಬೇಕಾದ್ರೆ ಅವ್ನು ಏನು ಬೇರೆ ಹೊರ ರಾಜ್ಯದಿಂದ ಆ ಸಿಲಿಂಡ್ರನ್ನ ಎತ್ಕೊಂಡ್ಬರಲ್ಲ. ಅವನು ಹೆಗ್ಲ ಮೇಲೆ ಮಡಿಕೊಂಡು ಇಲ್ಲಿ ಬಂದ ತಕ್ಷಣ ವಾಪಸ್ ಅವ್ನು ರಾಜ್ಯಕ್ಕೆ ಹೋಗೋ ಗಂಟನೂ ಆ ಸಿಲಿಂಡ್ರು ತುಂಬಿರಲ್ಲ. ಇಲ್ಲಾರಾದ್ರೂ ತುಂಬಿಕೊಡ್ಬೇಕು, ಅದನ್ನ ಹಿಡಿಬೇಕು ಫಸ್ಟು ಪೊಲೀಸ್ನವರು, ಯಾರು ತುಂಬ್ತಾ ಇದಾರೆ ಅವನಿಗೆ ಗ್ಯಾಸ್ ಫಿಲ್ಲಿಂಗ್ ಎಲ್ಲ ಆಗ್ತಿದೆ ಅಂತ ಒಂದು. ಜೊತೆಗೆ ಪಾರಂಪರಿಕ ಕಟ್ಟಡದಂಥ ಲಕ್ಷಾಂತರ ಜನ ಇಡೀ ವಿಶ್ವಕ್ಕೆ ಒಂದು ಪ್ರಸಿದ್ಧ ಆದಂಥ ನಮ್ಮ ಮೈಸೂರಿನಲ್ಲಿ ಆ ಒಂದು ಸಿಲಿಂಡರ್ ಬ್ಲಾಸ್ಟ್ ಆದರೆ CC camera work ಆಗ್ತಿಲ್ಲ, ಅದು ಕ್ಯಾಪ್ಚರ್ ಆಗಿಲ್ಲ ಅಂತ ಹೇಳ್ತಕ್ಕಂಥದ್ದು ಉಡಾಫೆ ಉತ್ತರ, ಉಡಾಫೆ ಮಾತುಕೊಳ್ಳೋದು ಅಂತ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಬರೀ ಬೆಲೂನ್ ಬ್ಲಾಸ್ಟ್ ಒಂದೇ ಅಲ್ಲ, ಅರಮನೆಯಲ್ಲಿ ಹಲವಾರು ಇದು ನಡೆದಿದೆ, ಲೋಪಗಳಿದೆ. ತಾವು ನೋಡ್ತಾ ಇರ್ಬೋದು ಇದನ್ನು ನೋಡಿ. ಅರಮನೆ ಹೆಬ್ಬಾಗಿಲು ಕೋಟೆ ಆಂಜನೇಯ ದೇವಸ್ಥಾನದ ಲೆಫ್ಟ್ ಸೈಡ್ನಲ್ಲಿ ಇರ್ತಕ್ಕಂಥ ಗೋಡೆ ಇದು. ಎದುರುಗಡೆ ಸ್ಟಾರ್ಟಿಂಗ್ ಯಾರೇ ಪ್ರವಾಸಿಗಳು ಬಂದ್ರು ಎದುರುಗಡೆ ನೀಟಾಗಿ ಕಾಣುತ್ತೆ. ಅರಮನೆ ಗೋಡೆ ಹೆಂಗಿದೆ, ಯಾವುದೋ ಒಂದು ಪಾಳು ಬಿದ್ದ ಮನೆ ಥರ ಕಾಣಿಸ್ತೈತೆ. ಇದು ಅರಮನೆದು ದೇವಸ್ಥಾನದ್ದು ಬಾಗಿಲು. ಇದು ಯಾವ ದೇವಸ್ಥಾನ ಅಂತ ಅನ್ನೋದು ಅದು ಗಮನಿಸ್ಬೋದು ಇಲ್ಲಿ. ಈ ಸ್ಥಿತಿನೇ ಇದೆ ನಮ್ಮ ಮೈಸೂರು ಅರಮನೆ. ಯಾಕೆ ಸರ್ಕಾರ ಏನೊಂದು ಅರಮನೆ ಅಭಿವೃದ್ಧಿ ಮಂಡಳಿ ಅನ್ಕೊಂಡು ಏನು ಮಾಡ್ಕೊಂಡಿದ್ದಾರೆ, ಆ ಅಭಿವೃದ್ಧಿ ಮಂಡಳಿಯವರು ಅದನ್ನು ಕಾರ್ಯವೈಖರಿ ಮಾಡ್ತಾ ಇಲ್ವಾ, ಇಲ್ಲ ನಮ್ಮ ಆಡಳಿತ ಪಕ್ಷದವರು ಅದಕ್ಕೆ ಯಾವುದು ಒತ್ತು ಕೊಡ್ತಾ ಇಲ್ವಾ, ಇಲ್ಲ ಮಹಾರಾಣಿ ಅವರು ಏನು ಪ್ರಮೋದಾದೇವಿ ಒಡೆಯರಿದ್ದಾರೆ ಅವರು ಏನಾದ್ರು ಕೇಳ್ತಾನೆ ಇಲ್ವಾ ಅರಮನೆಯಲ್ಲಿ ಏನಾಗ್ತಿದೆ ಏನಿಲ್ಲ ಅಂತಕ್ಕಂಥದ್ದು ಇದನ್ನು ಪ್ರಶ್ನೆ ಮಾಡಬೇಕು. ಇದ್ರ ಜೊತೆಗೆ ಸರ್, ಹೆರಿಟೇಜ್ ಸಿಟಿ ಆದಂಥ ಅರಮನೆ ಒಳಗಡೆಗೆ ಕೆಲವು ದಿನಗಳಿಂದ ನನಗೆ ಯಾರೋ ಒಬ್ರು ನೀವು ಇದು ಕಳಿಸ್ಕೊಡ್ತಾರೆ, JCB ಹೋಗಿದೆ ಒಳಗಡೆಗೆ, ಅರಮನೆ ಬಿದ್ದೋಗಿದ್ರೆ ಅವತ್ತಿನ ದಿನಾನೇ ಪ್ರಶ್ನೆ ಮಾಡಿದಿದ್ರೆ ಸಾರ್ವಜನಿಕರು, ಅರಮನೆ ಮಂಡಳಿಯವರು, ಅರಮನೆ ವಂಶಸ್ಥರು, ನಂಜರಾಜರಸರೆಲ್ಲ ಎಲ್ಲಿ? ಬಾಕಿ ಟೈಮಲ್ಲಿ ನಾವು ಅರಮನೆ ವಿಚಾರವಾಗಿ ಅಷ್ಟು ವಿಚಾರಗಳನ್ನ ತಿಳಿಸ್ತಾರೆ ಅವ್ರು ಹಿರಿಯರು. ಈ ವಿಚಾರಕ್ಕೆ ಅವ್ರು ಧ್ವನಿನೇ ಮಾಡಿಲ್ವಲ್ಲ. ಅವತ್ತಿನ ದಿನ ಪ್ರಶ್ನೆ ಮಾಡಿದಿದ್ರೆ ಮೈಸೂರು ನಾಗರಿಕರು ಈ ಒಂದು ಘಟನೆ ನಡೀತಾ ಇರಲಿಲ್ಲ. ಇದು ನನ್ನ ಪ್ರಶ್ನೆ ಸರ್. ಯಾಕಂತಂದರೆ ಅವತ್ತೇ ಪ್ರಶ್ನೆ ಮಾಡಬೇಕಿತ್ತು ಇವ್ರುಗಳು. ನಮ್ಮ ಏನು ಸಾರ್ವಜನಿಕರಿದ್ದಾರೆ ಸರ್, ಇಲ್ಲಿ ಭಾಳ ಸೂಕ್ಷ್ಮವಾಗಿ ತನಿಖೆ ಮಾಡಿದ್ರೆ ಮಾತ್ರ ಅಲ್ಲಿರ್ತಕ್ಕಂಥ ಲೋಪಗಳು ಈಚೆಗೆ ಬರ್ತದೆ. ಅಂದರೆ ಸಮಾಜಕ್ಕೆ ಗೊತ್ತಾಗುತ್ತೆ, ಸತ್ಯ ಏನು ಅಂತಕ್ಕಂಥದ್ದು ತಿಳಿತದೆ. ಯಾಕೆಂತಂದರೆ ಒಂದು ಅರಮನೆಯ CCTV footage common man ಆದಂಥ ನಮ್ಮ ಮೊಬೈಲ್ನಲ್ಲಿ ಐತೆ. ಯಾವ ಮಟ್ಟಿಗೆ ಇರಬೇಕು ಅಲ್ಲಿ ಭದ್ರತಾ ವ್ಯವಸ್ಥೆ ಅಂತಕ್ಕಂಥದ್ದು ಪ್ರಶ್ನೆ ಕಾಡ್ತದೆ. ಯಾರು ಅದನ್ನು ಲೀಕ್ ಮಾಡಿದವ್ರು ಯಾರು? ಆ ಭದ್ರತಾ ವೈಫಲ್ಯ ಯಾರು ಮಾಡಿರೋದಲ್ಲಿ? ಯಾರಿದ್ದಾರೆ? CCTV ಫೋಟೇಜ್ನ ಏನು ಕಂಟ್ರೋಲರ್ ಇದ್ದಾರೆ? ಇಲಾಖೆ ತಗೊಂಡಿದ್ಯಾ? ಅರಮನೆ ಆಡಳಿತ ಮಂಡಳಿ ತಗೊಂಡಿದ್ಯಾ? ಯಾರು ತಗೊಂಡಿದ್ದಾರೆ? ಇದನ್ನು ಸೂಕ್ತವಾಗಿ ತನಿಖೆ ಮಾಡಬೇಕು. ಇಲ್ಲ ಅಂತಂದರೆ ಅರಮನೆಗೆ ಮಾತ್ರ ಅಲ್ಲ, ಇಡೀ ನಮ್ಮ ರಾಜ್ಯಕ್ಕೇ ಒಂದು ಕೆಟ್ಟ ಹೆಸರು ಇದು. ಆ ರೀತಿ ಹೋಗ್ತದೆ. ಆಡಳಿತ ಸರ್ಕಾರದವ್ರು ಇರ್ಬೋದು, ಇಲ್ಲ ಅಧಿಕಾರಿ ವರ್ಗದವ್ರು ಇರ್ಬೋದು, ಯಾರಾದರೂ ಸರಿ ಈ ಕೂಡಲೇ ಈ ಒಂದು ವಿಚಾರವಾಗಿ ಸೂಕ್ತವಾದಂಥ ತನಿಖೆ ಮಾಡಿದ್ರೆ ಮಾತ್ರ ಸತ್ಯ ಬೆಳಕಿಗೆ ಬರ್ತದೆ.